ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಓಂ ನಮಃ ಶಿವಾಯದ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕ್ಷಮೆ ಇರಲಿ, ನನ್ನ ವಿಡಿಯೋ ಸ್ವಲ್ಪ ಲೇಟಾಗಿ ಮಾಡ್ತಾ ಇರೋದಕ್ಕೆ, ಹಾಗಾಗಿ ಎಲ್ಲರೂ ಕೂಡ ನನ್ನನ್ನು ಕ್ಷಮಿಸಬೇಕು. ಹಾಗೆಯೇ ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಹಾಗೆ ಹೊಸ ಹೊಸ ವಿಡಿಯೋಗಳನ್ನ ಮಾಡೋದಕ್ಕೆ ಇನ್ನಷ್ಟು ನನಗೆ ಪ್ರೋತ್ಸಾಹ ನೀಡಿ. ಬಂಧುಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಾವು ಪೂಜೆಗೆ ಅರ್ಪಿಸುವಂತಹ ಹೂಗಳ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹೇಳ್ತಾ ಇದ್ದೀನಿ. ಹಾಗಾದರೆ ಆ ವಿಚಾರಗಳೇನು ಅನ್ನೋದನ್ನು ನಾವು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸಾಮಾನ್ಯವಾಗಿ ನಾವು ಹೂವನ್ನು ಕಟ್ಟುವಾಗ ಆ ಹೂವಿನ ದಾರ ಏನಿರುತ್ತೆ ಅದನ್ನು ಕಾಲಿಗೆ ಸುತ್ತಕೊಂಡು ಹೂವನ್ನ ಕಟ್ತೀವಿ. ಆದರೆ ಹಾಗೆ ಮಾಡೋದು ತಪ್ಪು. ಯಾಕೆಂದರೆ ಅದು ದೇವ್ರಿಗೆ ಇಡುವಂತಹ ಹೂವಾಗಿರುವುದರಿಂದ ಅಥವಾ ನಾವೇ ಮುಡ್ಕೊಳ್ಳೋ ಅಂಥ ಹೂವಾಗಿದ್ರೂ ಸಹ ನಾವು ಆ ದಾರವನ್ನು ಕಾಲಿಗೆ ಕಟ್ಟಿ ಹೂವನ್ನು ನಾವು ಕಟ್ಟಬಾರದು. ಅದ್ರ ಬದಲಾಗಿ ಬಾಗಿಲಿಗೆ ಅಥವಾ ಕಿಟಕಿಯ ಸರಳಿಗಳಿಗೆ ನಾವು ದಾರವನ್ನು ಕಟ್ಕೊಂಡು ಹೂ ಕಟ್ಟಿದ್ರೆ ತುಂಬ ಒಳ್ಳೆಯದು. ಹಾಗೆ ಹೂವು ಬಾಡಿರುವಂಥದ್ದು, ಒಣಗಿರುವಂಥದ್ದು ಇಂಥ ಹೂಗಳನ್ನು ಸಹ ನಾವು ಮುಡಿಬಾರ್ದು, ಅದು ಒಳ್ಳೆಯದಲ್ಲ ಮುತ್ತೈದೆಯರಿಗೆ. ಹಾಗೆಯೇ ದೇವರಿಗೆ ಅರ್ಪಿಸೋದಕ್ಕೂ ಕೂಡ ಹೂವು ಒಳ್ಳೆಯದಲ್ಲ. ಇನ್ನು ನಾವು ಹೂಗಳನ್ನ ಗಿಡದಿಂದ ಕೀಳ್ತೀವಿ, ಆದರೆ ಆ ಗಿಡದಿಂದ ಹೂಗಳನ್ನ ಕೀಳೋದನ್ನು ಕೂಡ ಅದಕ್ಕೂ ಶುಭ ಅಶುಭ ಅನ್ನೋದಿರುತ್ತೆ. ನಾವು ಹೂಗಳನ್ನ ಯಾವುದೇ ಕಾರಣಕ್ಕೂ ಸೂರ್ಯ ಮುಳುಗಿದ ಮೇಲೆ ಹೂವನ್ನು ಕೀಳಬಾರ್ದು. ಇದು ನಕಾರಾತ್ಮಕ ಶಕ್ತಿಯನ್ನು ಸೆಳೆಯುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಸಹ ಸೂರ್ಯ ಮುಳುಗಿದ ಮೇಲೆ ನಾವು ಹೂವನ್ನು ಕೀಳಬಾರ್ದು. ಹಾಗೆಯೇ ನಾವು ಹೂವನ್ನು ಕೀಳುವಾಗ ಯಾವಾಗಲೂ ನಮ್ಮ ಬಲಗೈಯನ್ನು ಸ್ವಚ್ಛ ಮಾಡಿಕೊಂಡೇ ನಾವು ಹೂವು ಕೀಳಬೇಕು. ಹಾಗೆ ಎಡಗೈಯಿಂದ ಅಥವಾ ನಮ್ಮ ಪಾದರಕ್ಷೆಯನ್ನು ಮುಟ್ಕೊಂಡು ನಾವು ಹೂವನ್ನು ಕಿತ್ತರೆ ಅದು ಶುಭಕರ ಅಲ್ಲ, ಅದು ದೇವರಿಗೆ ಯಾವತ್ತೂ ಕೂಡ ಅರ್ಪಣೆ ಆಗೋದಿಲ್ಲ. ಇನ್ನು ಫ್ರಿಜ್ನಲ್ಲಿ ನಾವು ಹೂಗಳನ್ನ ಶೇಖರಿಸಿಟ್ಟು ಸಹ ದೇವರಿಗೆ ಪೂಜೆ ಮಾಡ್ತೀವಿ. ಆದರೆ ಆ ಹೂವು ಶ್ರೇಷ್ಠಕರ ಅಲ್ಲ. ಯಾಕಂದರೆ ಫ್ರಿಜ್ನಲ್ಲಿ ನಾವು ಉಳಿದಿರುವಂತಹ ಆಹಾರ ಪದಾರ್ಥಗಳನ್ನು ಸಹ ಶೇಖರಿಸಿ ಇಟ್ಟುಕೊಳ್ಳೋದ್ರಿಂದ ಹೂವನ್ನು ಯಾವುದೇ ಕಾರಣಕ್ಕೂ ಫ್ರಿಜ್ನಲ್ಲಿಟ್ಟು ತೆಗೆದು ಮತ್ತೆ ಪೂಜೆ ಮಾಡೋದು ಒಳ್ಳೆಯದಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹೂವನ್ನು ಕಿತ್ತು ತಂದ ತಕ್ಷಣ ಅಥವಾ ಅಂಗಡಿಯಿಂದ ಕೊಂಡುಕೊಂಡು ಬಂದ ತಕ್ಷಣ ನಾವು ಸಡನ್ನಾಗಿ ದೇವರಿಗೆ ಅರ್ಪಣೆ ಮಾಡೋದು ಒಳ್ಳೆಯದಲ್ಲ. ಯಾಕಂದರೆ ಹೂವನ್ನು ಶುದ್ಧ ಮಾಡಬೇಕು. ಹೂವಿನ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ ನಂತರ ದೇವರಿಗೆ ಹೂವಿಡೋದು ಒಳ್ಳೆಯದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಹಾಗೆ ದೇವ್ರಿಗೆ ನಾವು ಹೂವನ್ನು ಹಾಕಿರ್ತೀವಿ. ಆ ಹೂವು ಒಣಗಿದ ಮೇಲೆ ಅದನ್ನು ತೆಗೆದು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಬಿಸಾಡಬಾರ್ದು. ಜನಗಳು ಓಡಾಡುವಂತಹ ಜಾಗಗಳಲ್ಲಿ ಬಿಸಾಡಬಾರ್ದು. ಅದನ್ನು ಹೂವನ್ನೆಲ್ಲನೂ ಸ್ವಚ್ಛ ಮಾಡಿ ಆ ಹೂವನ್ನೆಲ್ಲ ತಗೊಂಡು ನಾವು ತೆಂಗಿನ ಮರದ ಬಳಿ ಹಾಕಬೇಕು. ಅಲ್ಲಿ ಇಲ್ಲಿ ತುಳಿಯುವಂತಹ ಜಾಗದಲ್ಲಿ ಹಾಕಿದ್ರೆ ಅದು ಕೂಡ ನಮಗೆ ಶುಭಕರ ಅಲ್ಲ. ಹಾಗೆಯೇ ನಾವು ದೇವರಿಗೆ ಹೂವನ್ನು ಅರ್ಪಣೆ ಮಾಡುವಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಸಹ ಆ ಹೂವನ್ನು ನಮ್ಮ ಬಾಯಿಯಿಂದ ಕಚ್ಚಬಾರದು. ಆ ಥರ ಕಚ್ಚಿ ನಾವು ಹೂವನ್ನು ಕತ್ತರಿಸಿದರೆ ಅದು ಅಶುದ್ಧವಾಗುತ್ತದೆ. ಚಾಕು ಅಥವಾ ಕತ್ತರಿಯನ್ನು ಉಪಯೋಗಿಸಿ ಅದನ್ನು ಕತ್ತರಿಸಬೇಕು. ಹಾಗೆಯೇ ನಾವು ದೇವರಿಗೆ ಅರ್ಪಿಸಲು ಮೊಗ್ಗುಗಳನ್ನು ಕಿತ್ತು ಸಹ ನಾವು ಪೂಜೆಯನ್ನು ಮಾಡ್ತೀವಿ. ಆದರೆ ಆ ರೀತಿ ಮಾಡೋದು ಸಹ ತಪ್ಪು. ದೇವರಿಗೆ ಯಾವಾಗಲೂ ಸಹ ಅರಳಿರುವಂತಹ ಹೂವುಗಳನ್ನು ಅರ್ಪಣೆ ಮಾಡಿ ಪೂಜಿಸಿದರೆ ತುಂಬ ಒಳ್ಳೆಯದು. ಹಾಗೆಯೇ ನಾವು ಹೂವನ್ನು ತಂದ ತಕ್ಷಣ ಹೂವಿನ ಸುವಾಸನೆಯನ್ನು ನೋಡಿ ಅದನ್ನು ದೇವರಿಗೆ ಮುಡಿಸಬಾರದು. ಇದು ಸಹ ತಪ್ಪು. ಏಕೆಂದರೆ ನಾವು ಹೂವಿನ ಸುವಾಸನೆಯನ್ನು ನೋಡಿದ ನಂತರ ಆ ಹೂವು ಸಹ ಅಶುದ್ಧವಾಗುತ್ತದೆ. ನಾವು ಮಾಡಿದಂತಹ ಪೂಜೆಗೆ ಪ್ರತಿಫಲ ಸಿಗಬೇಕೆಂದರೆ ನಾವು ಬಳಸಿರುವಂತಹ ಹೂವು ಸಹ ಶುದ್ಧವಾಗಿರಲೇಬೇಕು. ಹಾಗೆಯೇ ನೆಲಕ್ಕೆ ಬಿದ್ದಿರುವಂತಹ ಹೂವನ್ನು ತೆಗೆದುಕೊಂಡು ಸಹ ಪೂಜಿಸುವುದು ಒಳ್ಳೆಯದಲ್ಲ. ನಾವು ದೇವರಿಗೆ ಯಾವ ರೀತಿ ಎಷ್ಟು ನಿಷ್ಠೆಯಿಂದ ಎಷ್ಟು ಶುದ್ಧವಾಗಿರುವಂತಹ ಹೂವನ್ನು ಇಟ್ಟು ಹಾಗೆ ನಮ್ಮ ಮನಸ್ಸಿನಲ್ಲಿ ಒಂದು ಶುದ್ಧವಾದ ಭಾವನೆ ಇಟ್ಟುಕೊಂಡು ನಾವು ಪೂಜಿಸುತ್ತೀವೋ ಅಷ್ಟೇ ಆ ದೇವರು ಸಹ ನಮಗೆ ಪ್ರತಿಫಲ ನೀಡುತ್ತಾನೆ. ನಾವು ಪೂಜೆ ಮಾಡುವಂತಹ ಹೂವಿನಲ್ಲೂ ಸಹ ಲಕ್ಷ್ಮಿ ನೆಲೆಸಿರುತ್ತಾಳೆ. ಆದ್ದರಿಂದ ನಾವು ಪೂಜೆ ಮಾಡುವಾಗ ಹೂವು ಸಹ ಶುದ್ಧವಾಗಿದ್ದರೆ ತುಂಬ ಒಳ್ಳೆಯದು. ಇಲ್ಲಿಯವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.